ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಎನ್ನುವಂತಹ ನಿಟ್ಟಿನೊಳಗೆ ಈಗ ವೇದಿಕೆ ಬರಮಾಡಿಕೊಳ್ಳುವಂತಹ ಸಮಯ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ಡಿಂಗರವಿಲ್ಲಿ ಖ್ಯಾತಿಯ ಹೆಮ್ಮೆಯ ಗಾಯಕರು ಇವತ್ತು bigboss winner ಆಗಿ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತಕ್ಕೂ ಹೆಚ್ಚು ಹೆಸರನ್ನು ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತ ಗಾಯಕರು. ಯಾರ್ರೀ ಯಾರು ಕರೀನೀಗ? ಬಿಗ್ ಫ್ಯಾನ್ ಹನುಮಂತ್ ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ನಮ್ಮ ಹನುಮಂತ ಲಮಾಣಿಯವರ ಅಭಿಮಾನಿಗಳು ಇದ್ದೇ ಇರ್ತಾರೆ. ಅಂತಹ ಖ್ಯಾತ ಗಾಯಕರು, ಖ್ಯಾತ ಕಲಾವಿದರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಹನುಮಂತ್ ಲಮಾಣಿ ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳುವಂತಹ ಸಮಯ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಇದಾದ ನಂತರ ನೇರವಾಗಿ bigboss ಖ್ಯಾತಿಯ ಹನುಮಂತ ಲಮಾಣಿ ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳುವಂತಹ ಸಮಯ. ಕಲಾ ಸಿಂಚನ ಮೆಲಡೀಸ್ ತಂಡ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತಹ ನಿಟ್ಟಿನೊಳಗೆ ಓಕೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಹಾಗೆ bigboss winner Hanumanth Lamani ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಜೋರಾದ ಚಪ್ಪಾಳೆ ಮೇರೆಗೆ ಈಗ ವೇದಿಕೆಗೆ ನಮ್ಮ ಪ್ರೀತಿಯ ಹನುಮಂತ ಲಮಾಣಿ ಅವರು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅಲ್ಲಿ ದಾರಿಯನ್ನ ಮಾಡಿಕೊಡ್ಬೇಕು. ಜೀ ಕನ್ನಡ ವಾಹಿನಿಯ, ಕಲರ್ಸ್ ಕನ್ನಡ ವಾಹಿನಿಯ ಸಾಕಷ್ಟು ವಾಹಿನಿಗಳಲ್ಲಿ ಅದು ತನ್ನದೇ ಆದಂತಹ ಛಾಪನ್ನು ಮೂಡಿಸಿರುವ ಸರಿಗಮಪ ಖ್ಯಾತಿಯ ಹೆಮ್ಮೆಯ ಗಾಯಕರು ಹಾಗೆ bigboss winner Hanumanth Lamani ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಇಂಗಳೇಶ್ವರ ಗ್ರಾಮಕ್ಕೆ ವೇದಿಕೆ ಬರಮಾಡಿಕೊಳ್ಳೋಣ. ಖ್ಯಾತ ಕಲಾವಿದರು, ಸಹಸ್ರಾರು ಅಭಿಮಾನಿ ಬಳಗ ಹೊಂದಿರುವಂತಹ ಸರಿಗಮಪ ಹಾಗೆ bigboss winner ಹನುಮಂತ ಲಮಾಣಿ ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಓಕೆ, ಈಗ SSLC ಗೆಳೆಯರ ಬಳಗ ಇಂಗಳೇಶ್ವರ ಇವರ ಸಹಯೋಗದಲ್ಲಿ ಅವರ ವತಿಯಿಂದ ಹನುಮಂತ ಲಮಾಣಿ ಅವರಿಗೆ ಪ್ರೀತಿಯ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈಗ.